ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಎರಡನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜರ್ಷಯೋ ವಿದುಃ ಸಕಾಲೇ ನೇಹ ಮಹತಾ ಯೋಗೋ ನಷ್ಟಃ ಪರಂತಪ. ಹೀಗೆ ಪರಂಪರೆಯಿಂದ ಬಂದ ಇದನ್ನು ರಾಜರ್ಷಿಗಳು ತಿಳಿದಿದ್ದರು. ಈ ಯೋಗ ದೀರ್ಘಕಾಲವಾದುದರಿಂದ ಇಲ್ಲಿ ನಷ್ಟವಾಯಿತು ಎಂಬ ಮಾತನ್ನ ಇಲ್ಲಿ ಕೃಷ್ಣ ಹಿಂದಿನ ಶ್ಲೋಕದ ಮುಂದುವರೆದ ಭಾಗವಾಗಿ ಹೇಳ್ತಾ ಇದ್ದಾನೆ. ಈ ನಾಲ್ಕನೆಯ ಅಧ್ಯಾಯದ ಮೊದಲನೆಯ ಶ್ಲೋಕದಲ್ಲಿ ಕೃಷ್ಣ ತಿಳಿಸಿದ್ದ, ಈ ಒಂದು ವಿದ್ಯೆಯನ್ನ, ಈ ಒಂದು ಜ್ಞಾನವನ್ನ ಮೊದಲು ನಾನು ಸೂರ್ಯನಿಗೆ ಹೇಳಿದ್ದೆ, ನಂತರ ಮನುವಿಗೆ, ನಂತರ ಇಕ್ಷ್ವಾಕುವಿಗೆ ಹೇಳಿದ್ದ. ಆದರೆ ಪರಂಪರೆಯಿಂದ ಕಾಲಾನುಗತವಾಗಿ ಇದನ್ನ ರಾಜರ್ಷಿಗಳು ತಿಳಿದಿದ್ದರು. ರಾಜರ್ಷಿ ಎಂದರೆ ರಾಜ್ಯಾಡಳಿತವನ್ನು ನಡೆಸಿಕೊಂಡಿದ್ದರೂ ಸಹ ಸರ್ವತ್ಯಾಗ ಪರಿತ್ಯಾಗಿಗಳಾಗಿ ಋಷಿಗಳಂತೆ ಜೀವಿಸಿದ ಮಹಾನ್ ವ್ಯಕ್ತಿಗಳನ್ನು ನಾವು ರಾಜರ್ಷಿಗಳು ಎಂದು ಹೇಳುತ್ತೇವೆ. ಇದಕ್ಕೆ ಒಂದು ಪುಟ್ಟ ಉದಾಹರಣೆಯನ್ನ ತಿಳಿಸ್ಬೇಕು ಅಂತಂದ್ರೆ, ರಾಮಾಯಣದಲ್ಲಿ ಬರುವಂತಹ ಸೀತೆಯ ತಂದೆಯ ಪಾತ್ರ ಏನಿದೆ, ಜನಕ ಮಹಾರಾಜ ಏನಿದ್ದ, ಆ ಜನಕ ಮಹಾರಾಜನನ್ನ ಇವತ್ತಿಗೂ ಕೂಡ ರಾಜರ್ಷಿ ಎಂದು ಕರೆಯುತ್ತಾರೆ. ಏಕೆಂದರೆ ಎಲ್ಲ ರಾಜನ ಕಾರ್ಯಗಳನ್ನು ಕೂಡ ಮಾಡುತ್ತಾ ಋಷಿಯಂತೆ ಬದುಕಿದಂತಹ ವ್ಯಕ್ತಿ ಆತ ಜನಕ ಮಹಾರಾಜ.
ಹಾಗಾಗಿ ಅಂಥ ರಾಜರ್ಷಿಗಳು ಅದನ್ನು ತಿಳಿದಿದ್ರು. ನಂತರ ಕಾಲ ಕಳೆದಂತೆ ಬಹಳ ಕಾಲ ಅದು ನಷ್ಟವಾಗಿ ಹೋಯಿತು. ಆದರೆ ಅದನ್ನ ಈಗ ನಾನು ಮತ್ತೆ ನಿನಗೆ ಅರ್ಜುನ ನಿನಗೆ ಸ್ಪಷ್ಟಪಡಿಸ್ತಾ ಇದ್ದೀನಿ, ನಿನಗೆ ತಿಳಿ ಹೇಳ್ತಾ ಇದ್ದೀನಿ. ಆ ಮೂಲಕ ಈ ಭೂಲೋಕದಲ್ಲಿ ಮತ್ತೂ ಒಂದಷ್ಟು ಕಾಲ ಈ ಜ್ಞಾನ ಇರಲಿ ಅಂತ ಹೇಳಿ ಅಂತ ತಿಳಿಸ್ತಾ ಇದ್ದಾನೆ ಕೃಷ್ಣ. ಈ ಜ್ಞಾನ ಒಬ್ಬರಿಂದ ಮತ್ತೊಬ್ಬರಿಗೆ ಹರಿದು ಬರುವಂಥದ್ದು. ಹೇಗೆ ಎಂದರೆ, ಒಂದು ದೀಪ ಆರಿ ಹೋಗುವುದಕ್ಕೆ ಮುಂಚೆ ಅದರಿಂದ ಮತ್ತೊಂದನ್ನು ಹತ್ತಿಸುವಂತೆ. ಹಾಗಾಗಿ ಮ ಒಂದು ಮಾತಿದೆ, ವಿದ್ಯುತ್ತಿಗೂ ವಿದ್ವಾಂಸರಿಗೂ ಏನು ವ್ಯತ್ಯಾಸ ಅಂತಂದ್ರೆ, ತಂತಿಯಿಂದ ತಂತಿಗೆ ಹರಿಯುವಂಥದ್ದು ವಿದ್ಯುತ್ತಾದರೆ ಸಂತತಿಯಿಂದ ಸಂತತಿಗೆ ಹರಿಯುವಂಥದ್ದು ವಿದ್ವಾಂಸರ ಒಂದು ಜ್ಞಾನ ಅಂತೆ. ಹಾಗಾಗಿ ಒಂದು ದೀಪ ಆರಿ ಹೋಗುವುದಕ್ಕೆ ಮುಂಚೆ ಮತ್ತೊಂದು ದೀಪವನ್ನ ಹೊತ್ತಿಸುವಂತೆ ಜ್ಞಾನ ಕೂಡ ಒಬ್ಬರಿಂದ ಮತ್ತೊಬ್ಬರಿಗೆ ಅದು ಹರಿದು ಹೋಗುತ್ತಾ ಸಾಗತ್ತೆ. ಒಬ್ಬ ಮೊದಲು ಕಷ್ಟಪಟ್ಟು ಸಾಧನೆ ಮಾಡಿ ಒಂದು ನಿಯಮವನ್ನು ಕಂಡುಹಿಡಿದ ಮೇಲೆ ಅನಂತರ ಬರುವವನು ಅದನ್ನು ತಾನು ತಿಳಿದುಕೊಂಡಂತಹ ಎಲ್ಲ ನಿಯಮಗಳನ್ನ ಮತ್ತು ಎಲ್ಲ ಸುಲಭ ವಿಧಾನಗಳನ್ನ ಮತ್ತೊಬ್ಬರಿಗೆ ಹೇಳಿಕೊಡ್ತಾನೆ. ಈ ಕರ್ಮಯೋಗ ಇದರ ರಹಸ್ಯವನ್ನ ರಾಜರ್ಷಿಗಳು ತಿಳಿದಿದ್ದರು ಎನ್ನುವರು. ಇವರು ಬರೀ ಋಷಿಗಳಲ್ಲ, ಬದಲಿಗೆ ರಾಜ ಋಷಿಗಳು. ಬರೀ ಋಷಿಗಳಿಗೆ ಏನೂ ಕೆಲಸವಿಲ್ಲ. ಧ್ಯಾನ, ಜ್ಞಾನ, ಅಧ್ಯಯನ ಮುಂತಾದುವೇ ಅವರು ಮಾಡಬೇಕಾಗಿರುವಂಥ ಕೆಲಸ. ಆದರೆ ರಾಜ ಋಷಿಯಾದರೋ ತನ್ನ ಪಾಲಿಗೆ ಸಂಬಂಧಪಟ್ಟಂತಹ ಎಲ್ಲ ಲೌಕಿಕ ಕೆಲಸಗಳನ್ನ ಅವ್ರು ಮಾಡಬೇಕಾಗತ್ತೆ. ಸಿಂಹಾಸನದ ಮೇಲೆ ಕುಳಿತು ಆಳಬೇಕಾಗತ್ತೆ, ಯುದ್ಧರಂಗದಲ್ಲಿ ಕಾದಾಡಬೇಕಾಗತ್ತೆ, ಜನರ ದೂರುಗಳನ್ನ ಕೇಳಿ ನ್ಯಾಯ ತೀರ್ಮಾನಗಳನ್ನ ಹೇಳಬೇಕಾಗತ್ತೆ. ಆದರೂ ಕೂಡ ಅವನು ನಿಸ್ಸಂಗನಾಗಿರ್ಬೇಕು, ಎಲ್ಲ ಕೆಲಸಗಳನ್ನೂ ಮಾಡಬೇಕು, ಬೆಳಗಿನಿಂದ ಸಾಯಂಕಾಲದವರೆಗೆ ದುಡಿಯಬೇಕು. ಆದರೆ ಬರುವ ಫಲಕ್ಕಾಗಿ ಮಾತ್ರ ಕೈಯೊಡ್ಡಬಾರದು. ಜೀವನದಲ್ಲಿ ಏನಾದರೂ ತಳಮಳಿಸಿದ್ರೂ ಕೂಡ ಅದಕ್ಕೆ ಆತ ಆಸ್ಪದ ಕೊಡಬಾರ್ದು. ಸಾಕ್ಷಿಯ ಮನೋಭಾವವನ್ನ ಸದಾಕಾಲ ರೂಢಿಸ್ಕೊಂಡಿರ್ಬೇಕು. ಇಂಥ ಎಲ್ಲ ಗುಣಗಳು ಯಾರಲ್ಲಿದೆಯೋ ಅವರೇ ರಾಜರ್ಷಿಗಳು. ಕಾಲಕ್ರಮೇಣ ಇಂತಹ ಯೋಗ, ಇಂಥ ರೂಢಿ, ಇಂತಹ ಮನೋಭಾವ ಎಲ್ಲ ನಷ್ಟ ಆಯಿತು. ಹಾಗಾಗಿ ಇಂಥ ಜ್ಞಾನ ನಷ್ಟವಾಗಬೇಕಾದ್ರೆ ಅದನ್ನು ತಿಳಿದುಕೊಳ್ಳುವಂಥವರ ಅಭಾವ ಇರಬೇಕು, ಅಥವಾ ಅದನ್ನು ತಪ್ಪಾಗಿ ತಿಳಿದುಕೊಂಡು ದುರುಪಯೋಗ ಪಡಿಸಿ ಆ ತತ್ವಕ್ಕೆ ಒಂದು ಕೆಟ್ಟ ಹೆಸರನ್ನ ತಂದಿರಬೇಕು. ಆವಾಗ ಈ ಜ್ಞಾನಗಳು ನಷ್ಟ ಆಗತ್ತೆ. ಆದರೆ ನೆನಪಿರ್ಲಿ, ನಷ್ಟ ಆಗತ್ತೆ ಹೊರತು ಸಂಪೂರ್ಣ ನಾಶ ಆಗೋದಿಲ್ಲ.
ಅದು ಒಂದು ರೀತಿ ಮಿಶ್ರವಾಗಿ ಹೋಗುತ್ತೆ. ಗಂಗಾ ನದಿಯು ಹಿಮಾಲಯದಲ್ಲಿ ಹರಿಯುವಾಗ ಎಂತಹ ತಿಳಿನೀರಿರುತ್ತೆ ನೋಡಿ. ಆದರೆ ಅದೇ ತಗ್ಗು ಭೂಮಿಗೆ ಬಂದ ಹಾಗೆ ಬಯಲು ಪ್ರದೇಶದಲ್ಲಿ ಹರಿದ್ಕೊಂಡು ಹೋಗುವಾಗ ಜನ ಅದರ ನೀರನ್ನ ಉಪಯೋಗಿಸ್ಕೊಂಡು ತಮ್ಮ ಊರಿನ ಎಲ್ಲ ಕಲ್ಮಶಗಳನ್ನ ಆ ನದಿಗೆ ಬಿಟ್ಬಿಡ್ತಾರೆ. ಆಗ ಆ ನದಿ ಊರಿನ ಮೂಲಕ ಬರುವಂತಹ ಎಲ್ಲ ಕಲ್ಮಶಗಳನ್ನ ತನ್ನೊಡಲೊಳಗಡೆ ಸೇರಿಸ್ಕೊಂಡು ಆ ಮೂಲ ನೀರಿನ ಗುಣವನ್ನೇ ಆ ಜನರು ಹಾಳು ಮಾಡಿಬಿಡ್ತಾರೆ. ತತ್ವಗಳು ಹಾಗೆ, ಸಿದ್ಧಾಂತಗಳು ಕೂಡ ಹಾಗೆ. ಪುರಾಣ, ವೇದೋಪನಿಷತ್ತು, ಭಗವದ್ಗೀತೆ ಇವೆಲ್ಲವೂ ಹೀಗೆಯೇ. ಮೂಲ ತತ್ವದಲ್ಲಿ ಅದು ಅತ್ಯಂತ ಅಚ್ಚುಕಟ್ಟಾಗಿ ಇರುತ್ತೆ. ಆದರೆ ನಂತರ ಬಂದಂತಹ ವಿದ್ವಾಂಸರೋ, ಪಂಡಿತರೋ, ಜ್ಞಾನಿಗಳೋ ಅಂಥೇಳಿ ಅನ್ನಿಸ್ಕೊಂಡಿರುವಂತಹ ಕಪಟಿಗಳು ಆ ಜ್ಞಾನವನ್ನ ತಪ್ಪಾಗಿ ಅರ್ಥೈಸ್ಕೊಂಡು ಅದನ್ನ ತಪ್ಪಾಗಿ ಮತ್ತೊಬ್ಬರಿಗೆ ತಿಳಿಸುತ್ತಾ ಅದನ್ನ ಕಲ್ಮಶಗೊಳಿಸ್ತಾರೆ. ಹಾಗಾಗಿ ಅಲ್ಲಿ ತತ್ವಗಳು ನಷ್ಟ ಆಗತ್ಯೆ ಹೊರತು ನಾಶ ಆಗೋದಿಲ್ಲ. ತನ್ನ ರೂಪವನ್ನ ಬದಲಾಯಿಸ್ಕೊಳ್ಳುತ್ತೆಯೇ ಹೊರತು ತನ್ನ ಅಸ್ತಿತ್ವವನ್ನೇ ಹೋಗಲಾಡಿಸ್ಕೊಳ್ಳಲ್ಲ. ಹಾಗಾಗಿ ಯಾರು ತತ್ವವನ್ನ ತಪ್ಪಾಗಿ ತಿಳಿದುಕೊಳ್ತಾನೋ ಅದರಿಂದ ಅವನ್ ಕೆಡೋದ್ ಮಾತ್ರ ಅಲ್ಲ, ಎಲ್ರನ್ನೂ ಕೆಡಿಸ್ತಾನೆ. ತತ್ವಕ್ಕೆ ಒಂದು ಕೆಟ್ಟ ಹೆಸರನ್ನ ತಂದ್ಬಿಡ್ತಾನೆ. ಗಹನವಾದ ತತ್ವಗಳೆಲ್ಲ ಹಾಳಾಗಿರೋ ಅಂಥದ್ದು ಹೀಗೇನೆ. ಅದ್ವೈತ ಅಂಥೇಳಿ ನಾವೊಂದು ಪದ ಕೇಳಿದೀವಿ, ಎಲ್ಲಾ ಬ್ರಹ್ಮಮಯ ಅಂಥೇಳಿ ಸಾರತ್ತೆ. ಆದ್ರೆ ಬರೀ ಸುಮ್ಮನೆ ಸುಮ್ಮನೆ ನಾವು ಬ್ರಹ್ಮ, ನಾನೇ ಬ್ರಹ್ಮ, ನಾನೇ ದೇವರು ಅಂಥೇಳಿ ಅಂದ್ಬಿಟ್ರೆ ಸಾಧ್ಯನಾ? ಮೂಲ ಹಮ್ಮು ಅನ್ನೋದೇನಿದೆ, ಅಹಂಕಾರ ಅನ್ನೋದೇನಿದೆ, ಅದೆಲ್ಲ ನಾವು ತೊಡೆಯದೆ ನಾವೇ ಬ್ರಹ್ಮ ಅಂತೇಳಿ ಹೇಳ್ಕೊಳ್ಳಿಕ್ಕೆ ಅದು ಸಾಧ್ಯವಾ? ಆ ಅನುಭವದ ಶಿಖರಕ್ಕೆ ಹೋಗ್ಬೇಕಾದ್ರೆ ಅದು ಎಂತಹ ಸಂಯಮ ಇರಬೇಕು, ಅದು ಎಂತಹ ಶಿಸ್ತಿರಬೇಕು. ಆದರೆ ಸಾಧನ ಚತುಷ್ಟಯ ಯಾವುದೂ ಇಲ್ಲದೆ, ಚಿತ್ತವನ್ನೂ ಶುದ್ಧಿ ಮಾಡದೆ, ಆಸೆಯನ್ನೂ ನಿಗ್ರಹಿಸದೆ, ಅದನ್ನ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನಿಸದೆ ನಾವು ನಮ್ಮ ಸ್ವಾರ್ಥ ಮತ್ತು ಪ್ರಾಪಂಚಿಕತೆಯನ್ನೇ ಆ ಗಹನ ತತ್ವದ ಮೂಲಕ ತೃಪ್ತಿಪಡಿಸ್ಕೊಳ್ತೀವಿ. ಆಗ ಆ ತತ್ವಕ್ಕೂ ಒಂದು ಕೆಟ್ಟ ಹೆಸರು. ಜೀವನದಲ್ಲಿ ಅದ್ವೈತ ಒಂದೇ ಅಲ್ಲ, ಭಕ್ತಿಯಾಗಲಿ, ಕರ್ಮವಾಗಲಿ, ಧ್ಯಾನವಾಗಲಿ ಎಲ್ಲವನ್ನೂ ಕೂಡ ಈ ಮನುಷ್ಯ ತಪ್ಪಾಗಿ ತಿಳಿದುಕೊಂಡು ತಾನು ಹಾಳಾಗೋದಲ್ದಲೆ ತನ್ನ ಜೊತೆಗೆ ಇತರರನ್ನೂ ಕೂಡ ಹಾಳ್ಗೆಡುತ್ತಾನೆ. ಯಾವಾಗ ತತ್ವ ಹಾಳಾಗುವುದೋ ಆಗ ಅಂತಹ ತತ್ವವನ್ನ ಪುನಃ ಪರಿಶುದ್ಧವಾದ ರೂಪಿನಲ್ಲಿ ಭಗವಂತ ಜನರ ಮುಂದೆ ಇಡಬೇಕಾಗಿದೆ.
ಆ ತತ್ವಕ್ಕೆ ತನ್ನ ತಪಃಶಕ್ತಿಯನ್ನ ಧಾರೆ ಎರೆಯಬೇಕಾಗಿದೆ. ಪುನಃ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಸ್ಪಂದಿಸುವಂತೆ ಮಾಡಬೇಕಾಗಿದೆ. ಇದು ಕೂಡ ಸೃಷ್ಟಿಕರ್ತನ ಒಂದು ಜವಾಬ್ದಾರಿ. ಅದನ್ನ ಅವನು ಹಲವು ರೀತಿ ಮಾಡ್ತಾನೆ. ತಾನೇ ಧರೆಗೆ ಇಳಿದು ಬಂದು ಅದರಂತೆ ಬಾಳಿ ಬದುಕಿ ಒಂದು ಆದರ್ಶವನ್ನ ತೋರ್ತಾನೆ. ಅಥವಾ ಜೀವನದಲ್ಲಿ ಮುಂದುವರೆದ ಕೆಲವು ವ್ಯಕ್ತಿಗಳನ್ನ ನಿಮಿತ್ತ ಮಾಡಿಕೊಂಡು ಈ ಪ್ರಪಂಚಕ್ಕೆ ಸಂದೇಶ ಸಾರ್ತಾನೆ. ಒಟ್ಟಿನಲ್ಲಿ ತತ್ವ ಹಾಳಾಗದಂತೆ ಸೃಷ್ಟಿಕರ್ತ ನೋಡ್ಕೊಳ್ತಾನೆ, ಅದು ಆತನ ಜವಾಬ್ದಾರಿ. ಅಂತೆ ಆತ ನಿರ್ವಹಿಸಿದಂತಹ ಕೆಲಸವನ್ನ ಆಯ್ಕೆ ಮಾಡಿಕೊಂಡಂತಹ ವ್ಯಕ್ತಿಗಳು ಏನು ತತ್ವವನ್ನ ಸಾರಿ ಅಂತ ಹೇಳಿ ಹೇಳ್ತಾರೋ ಆ ವ್ಯಕ್ತಿಗಳು ಕೂಡ ಅಷ್ಟೇ ಜವಾಬ್ದಾರಿಯಿಂದ ಮತ್ತು ಸಮರ್ಪಣ ಭಾವದಿಂದ ಕಾರ್ಯ ಮಾಡಿದಾಗ ಮಾತ್ರ ಅದು ತತ್ವಕ್ಕೆ ಗೆಲುವು. ನಿಸ್ವಾರ್ಥ ಪ್ರಪಂಚದಲ್ಲಿ ನಾವು ಕೆಲಸ ಮಾಡಿದ್ದೇ ಆದಲ್ಲಿ ನಾನು ನನ್ನದು ಎಂಬುವುದಕ್ಕಿಂತ ನಾವು ನಮ್ಮದು ಎಂದು ತತ್ವಗಳನ್ನೇ ಮುಖ್ಯ ಗೌಣವಾಗಿಸಿಕೊಂಡು, ಮುಖ್ಯ ಗುಣವನ್ನಾಗಿಸಿಕೊಂಡು ಅತ್ತ ಕಡೆ ನಾವು ಚಿತ್ತವನ್ನ ಹರಿಸ್ತೇವೆ. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ಕತ್ತಲಿದೆ ಇರುಳಲ್ಲಿ ಕಾಡಲ್ಲಿ ಎದೆಯಲ್ಲಿ, ಕತ್ತಲಿದೆ ಇರುಳಲ್ಲಿ ಕಾಡಲ್ಲಿ ಎದೆಯಲ್ಲಿ, ಅಳತೆಗೆಟುಕದ ನೂರು ಪುಸಿಜಾಲದಲ್ಲಿ, ಮನದಿರುಳ ತೊಲಗಿಸುವ ದೀವಿಗೆಯೇ ಬೆಳಕಧಿಕ, ಸತ್ಯ ದೀಪವೇ ದೀಪ ಮುದ್ದುರಾಮ, ಸತ್ಯ ದೀಪವೇ ದೀಪ ಮುದ್ದುರಾಮ. ಹಾಗಾಗಿ ನಮ್ಮೊಳಗಿನ ಸತ್ಯದ ದೀಪವನ್ನ ನಾವೆಂದಿಗೂ ಕೂಡ ಪ್ರಜ್ವಲಿಸುವಂತೆ ಇರಿಸಿಕೊಳ್ಳೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.